ಏರ್ಪೋರ್ಟ್ನ ಮುಂದ್ಗಡೆ ರೋಡ್ ಇದು. ಇಲ್ಲಿಂದ ಸೀದಾ ರಾಮ ಮಂದಿರಿಗೆ ಹೋಗುತ್ತೆ. ಫೈಜಾಬಾದ್ನಲ್ಲಿರುವಂಥದ್ದು ಏರ್ಪೋರ್ಟು. ನೋಡಿ, ಲೆಫ್ಟ್ ಸೈಡಲ್ಲೇ ಏರ್ಪೋರ್ಟ್ ಮುಂದ್ಗಡೆ ಲೆಫ್ಟ್ ಸೈಡಲ್ಲೇ ಒಂದು ಇದು ಮಾಡಿದ್ದಾರೆ. ಏನೋ ಒಂದು ಕಾರ್ಯಕ್ರಮ ನಡೀತಾ ಇದೆ, ಬಟ್ ಅದ್ರದ್ದು ನಡೀತಾ ಇದೆ ಅಲ್ಲಿ, ಬಟ್ ನಮ್ಗೆ ಏನಂತ ಗೊತ್ತಿಲ್ಲ. ಮೋದಿಜಿಯವರ ಒಂದು ಬ್ಯಾನರ್ ಹಾಕಿದ್ದಾರೆ ಇಲ್ಲಿ. ಪ್ರತಿಯೊಂದು ಲೈಟ್ ಕಂಬದಲ್ಲಿ ಕೂಡ ಪ್ರಭು ಶ್ರೀರಾಮನ ಒಂದು ಫೋಟೋವನ್ನು ಹಾಕಿದ್ದಾರೆ. ನೋಡ್ತಾ ಇದ್ದಾರೆ, ಎಲ್ಲ ಒಂದು ಕಂಬಗಳಿಗೆ ಹಾಕಿದ್ದಾರೆ. ನೋಡ್ತಾ ಇದ್ದಾರೆ, ಇದು ಎಂಟ್ರೆನ್ಸು ಕಲ್ಲಿಲ್ಲೇ ಮಾಡಿದ್ದಾರೆ. ಈ ರೀತಿಯಾಗಿದೆ. ನಿಮಗೆ ಯಾರಾದರೂ ಅಯೋಧ್ಯೆಗೆ ಬರೋರಿದ್ದರೆ ಇಲ್ಲಿ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಹೋಗ್ತೀನಿ. ನಿಮ್ಗೆ ಏನೇ ಒಂದು ಹೆಲ್ಪ್ ಬೇಕಾದರೂ ಕೂಡ ಅಯೋಧ್ಯೆಯಲ್ಲಿದೆ ಏನೋ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ಹೆಲ್ಪ್ ಮಾಡ್ತೇನೆ. ಓಕೆ.